ಹಾಯ್ ಹಲೋ. ವರದಿ ರಚನೆ, REPORT WRITING. ವರದಿಯನ್ನು ರಚನೆ ಮಾಡುವುದು ಹೇಗೆ, REPORT WRITING ರಚನೆ ಮಾಡುವುದು ಹೇಗೆ, ಬರೆಯುವುದು ಹೇಗೆ ಅನ್ನೋದನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ನೋಡ್ತಾ ಹೋಗೋಣ. ಅಷ್ಟೇ ಅಲ್ಲದೆ ನೀವು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ರೀತಿಯ ಮಾಹಿತಿಗಳನ್ನು ನಮ್ಮೂರು ಯೂಟ್ಯೂಬ್ ಚಾನಲು ನಿಮಗೆ ಸಕಾಲಕ್ಕೆ ತಕ್ಕಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗುತ್ತದೆ. ನೀವು ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ಪತ್ರಿಕೆ ಇರ್ಬೋದು, ಅಥವಾ ವ್ಯಾಕರಣ ಪುಸ್ತಕ ಇರ್ಬೋದು, ಆನ್ಲೈನ್ ತರಗತಿ ಇರ್ಬೋದು. ಅಷ್ಟೇ ಅಲ್ಲದೆ ನೀವು ಹಳೆಯ ಜಾನಪದ ಹಾಡುಗಳನ್ನು ನೀವು ಕೇಳಬೇಕೆ, ಎಲ್ಲ ರೀತಿಯ ಮಾಹಿತಿಗಳನ್ನು ನೀವು ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ತಿಳಿದುಕೊಳ್ಳಬಹುದು ಅಂತ ಹೇಳ್ತಾ ಇವತ್ತು ನಾನು ವರದಿಯ ರಚನೆ ಮಾಡುವುದು ಹೇಗೆ ಅನ್ನೋದನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಮೊದಲಿಗೆ ಉತ್ತಮವಾಗಿ ಬರೆದ ವರದಿಯು ಈ ಕೆಳಗಿನ ಲಕ್ಷಣಗಳನ್ನು ಹೊಂದಿರಬೇಕು. ಹಾಗಿದ್ರೆ ಯಾವ ಯಾವ ಲಕ್ಷಣವನ್ನು ಹೊಂದಿರಬೇಕು? ಒಂದು ಉತ್ತಮವಾದ ವರದಿಯನ್ನು ನೀವು ಬರಿಬೇಕಂದ್ರೆ ಯಾವ ಯಾವ ಲಕ್ಷಣಗಳು ಇರಬೇಕು, ಯಾವ ಯಾವ ಹಂತಗಳು ಇರಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಯಾವ ಸ್ಟೆಪ್ಗಳನ್ನು ನಾವು ಫಾಲೋ ಅಪ್ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ವರದಿಯ ಸಂಕ್ಷಿಪ್ತ ವಿವರಣೆಗಳ ಅನುಸರಣೆ, ಸಂಬಂಧಿತ ಮಾಹಿತಿಯ ವಿಶ್ಲೇಷಣೆ, ವಸ್ತುವನ್ನು ತಾರ್ಕಿಕ ಮತ್ತು ಸುಸಂಬದ್ಧ ಕ್ರಮದಲ್ಲಿ ರಚಿಸುವುದು, ವರದಿಯ ಸಂಕ್ಷಿಪ್ತ ಸೂಚನೆಗಳ ಪ್ರಕಾರ ಸ್ಥಿರವಾದ ರೀತಿಯಲ್ಲಿ ಪ್ರಸ್ತುತಿ, ವರದಿಯ ಪುರವೆ ಮತ್ತು ವಿಶ್ಲೇಷಣೆಯಿಂದ ಬೆಂಬಲಿತವಾದ ಸೂಕ್ತ ತೀರ್ಮಾನಗಳನ್ನು ಮಾಡುವುದು, ವಿಷಯ ಅಥವಾ ಘಟನೆಯು ಯಾವ ಕಾಲದಲ್ಲಿ ಇದೆ ಎಂಬುದರ ಬಗ್ಗೆ ತಿಳುವಳಿಕೆ. ಉದಾಹರಣೆ, ಭೂತಕಾಲದಲ್ಲಿದೆಯೋ, ವರ್ತಮಾನ ಕಾಲದಲ್ಲಿ ಇದೆಯೋ, ಭವಿಷ್ಯತ್ ಕಾಲದಲ್ಲಿ ಇದೆ ಅನ್ನೋದನ್ನು ನಾವು ವರದಿಯನ್ನು ರಚಿಸುವಾಗ ಕಾಲವನ್ನು ಸಹ ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕಾಗುತ್ತದೆ, ಕಾಲವನ್ನು ಕೂಡ ನಾವು ನೋಡಬೇಕಾಗುತ್ತದೆ. ಈಗ ಯಾವುದೇ ಒಂದು ಉದಾಹರಣೆ ನೋಡಿ. ಕಾರ್ಯಕ್ರಮವನ್ನು ನಡೆಸಲಾಯಿತು ಅಂತ ಇತ್ತು. ಶಾಲೆಗಳಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು ಅಂತ ಇದೆಯಲ್ಲ, ಅದು ಪಾಸ್ಟ್, ಭೂತಕಾಲದಲ್ಲಿ. ಅಥವಾ ಶಾಲೆಯಲ್ಲಿ ಕ್ರೀಡೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು, ಕೊಳ್ಳಲಾಗಿತ್ತು ಅಂತ ಹೇಳ್ತೀವಿ ನೋಡಿ, ಲಾಗಿತ್ತು, ಅದು ಕೂಡ ಪಾಸ್ಟ್, ಭೂತಕಾಲದಲ್ಲೇ ಇರುತ್ತದೆ. ಹಮ್ಮಿಕೊಳ್ಳಲಾಗುತ್ತದೆ ಅಂತ ನಾವು ಹೇಳ್ತೀವಿ ನೋಡಿ, ಕೊಳ್ಳಲಾಗುತ್ತದೆ ಅಂತ ಹೇಳ್ತೀವಲ್ಲ, ಅದು ವರ್ತಮಾನ ಕಾಲ.
ಇನ್ನು ಹಮ್ಮಿಕೊಳ್ಳಲಾಗುತ್ತದೆ ಅಥವಾ ನಡೆಯಲಾಗುತ್ತದೆ ಅಂತ ಹೇಳ್ತೀವಲ್ಲ, ಅದು ಕೂಡ ವರ್ತಮಾನನೇ. ಇನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಹೇಳ್ತೀವಲ್ಲ, ಅದು ಭವಿಷ್ಯತ್. ಈ ರೀತಿಯಾಗಿ ನಾವು ಕಾಲಗಳನ್ನೆಲ್ಲ ನೋಡಬೇಕಾಗುತ್ತದೆ. ಇನ್ನು ವರದಿಯ ಹಂತಗಳು ಯಾವುದು, ಯಾವ ಯಾವ ಹಂತಗಳು, ಯಾವ ಯಾವ ಸ್ಟೆಪ್ಗಳನ್ನು ನಾವು ಫಾಲೋ ಅಪ್ ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಶೀರ್ಷಿಕೆ ಅಂತ ಹೇಳಿದರೆ ಆ ವರದಿಗೆ ಸಂಬಂಧಪಟ್ಟ ವಿಷಯಕ್ಕೆ ತಕ್ಕಾಗಿ ನಾವು ಒಂದು ಶೀರ್ಷಿಕೆಯನ್ನು ಕೊಡಬೇಕಾಗುತ್ತದೆ, ಅದು ಬೇಕೇ ಬೇಕಾಗುತ್ತದೆ ಅದಕ್ಕೆ. ಇನ್ನು ಸ್ಥಳ ದಿನಾಂಕ, ಸ್ಟೆಪ್ 2 ಬಂದ್ಬಿಟ್ಟು ಇನ್ನು ಸ್ಥಳ ದಿನಾಂಕ. ಸ್ಟೆಪ್ 1 ಬಂದು ಶೀರ್ಷಿಕೆ, ಸ್ಟೆಪ್ 2 ಬಂದು ಸ್ಥಳ ಮತ್ತು ದಿನಾಂಕ. ಯಾವ ಭಾಗದಲ್ಲಿ ಬರಿಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ಹೇಳಿದ್ದೀನಿ, ಇದೇ ಭಾಗದಲ್ಲೇ ನೀವು ಬರಿಬೇಕಾಗುತ್ತದೆ. ಇನ್ನು ಸ್ಟೆಪ್ 3 ಬಂದು ವರದಿಯ ಒಡಲು ನೋಡಿ. ಇನ್ನು ಸ್ಟೆಪ್ 4 ಬಂದು ವರದಿಗಾರರ ಸಹಿ ಅಥವಾ ರುಜು. ಮೊದಲನೆಯ ಸ್ಟೆಪ್ ಹಂತ, ಮೊದಲನೇ ಹಂತ ವರದಿಯ ಮೊದಲನೇ ಹಂತ ಶೀರ್ಷಿಕೆ, ಎರಡನೇ ಹಂತ ಸ್ಥಳ ಮತ್ತು ದಿನಾಂಕ ಈ ಎಡಭಾಗದಲ್ಲಿ ಇರಬೇಕಾಗುತ್ತದೆ. ಅನಂತರ ವರದಿಯ ಒಡಲು, ನಂತರ ಪುನಃ ನಿಮ್ಮ ಬಲಭಾಗದಲ್ಲಿ ಬಂದು ವರದಿಯ ಹಂತದ ನಾಲ್ಕನೇ ಹಂತ ವರದಿಗಾರರ ಸಹಿ ಅಥವಾ ರುಜುವನ್ನು ನೀವು ಇಲ್ಲಿ ಮಾಡಬೇಕಾಗುತ್ತದೆ ವಿದ್ಯಾರ್ಥಿಗಳು. ಓಕೆನಾ ಮಕ್ಕಳೇ? ಹಾಗೆಯೇ ಇನ್ನು ವರದಿಯ ಹಂತಗಳು, ಮೌಲ್ಯಮಾಪನದ ಮಾನದಂಡಗಳು. ನೀವು ಹಂತ ನೋಡಿದ್ರಲ್ಲ ಮಕ್ಕಳೇ, ಈ 4 ಹಂತಗಳನ್ನು ನೋಡಿದ್ರೆ, ಈ 4 ಸ್ಟೆಪ್ಗಳನ್ನು ನೋಡಿದ್ರಲ್ಲ, ಆ ಸ್ಟೆಪ್ಪಿಗೆ ತಕ್ಕಾಗಿ ಹೇಗೆ ನಿಮಗೆ ಮಾನದಂಡಗಳು ಅಂದ್ರೆ ನಿಮಗೆ ಹೇಗೆ ಅಂಕ ಸಿಗುತ್ತದೆ ಅನ್ನೋದನ್ನು ನೋಡೋಣ. ಶೀರ್ಷಿಕೆ ಬಂದು ಅರ್ಧ ಅಂಕ ಇರುತ್ತದೆ, ಸ್ಟೆಪ್ 1. ಸ್ಟೆಪ್ 2 ಹಂತ 2 ಸ್ಥಳ ಮತ್ತು ದಿನಾಂಕ, ಅಂದ್ರೆ ಇಲ್ಲಿ ಸ್ಥಳಕ್ಕೆ ಅರ್ಧ ಅಂಕ, ದಿನಾಂಕಕ್ಕೆ ಅರ್ಧ ಅಂಕ, ಎರಡೂ ಸೇರಿ ಒಂದು ಅಂಕ. ಸ್ಟೆಪ್ 2 1 ಅಂಕ ಆಗಿರುತ್ತದೆ. ಇನ್ನು ಸ್ಟೆಪ್ 3 ಬಂದು ವರದಿಯ ಒಡಲು ಅಂದ್ರೆ ಬಾಡಿ ಬರಿತೀರಲ್ಲ, ಅದಕ್ಕೆ 2 ಅಂಕ ಇರುತ್ತದೆ. ಇನ್ನು ವರದಿಗಾರರ ರುಜು ಅಂದ್ರೆ ಸ್ಟೆಪ್ 4 ವರದಿಯ ಹಂತ ನಾಲ್ಕನೇದಿದೆಯಲ್ಲ, ವರದಿಗಾರರ ರುಜು ಅಥವಾ ಸಹಿ ಅಂತ ನಿಮ್ಮ ಬಲಭಾಗದಲ್ಲಿ ಬರೀತೀರಲ್ಲ, ಅದಕ್ಕೆ ಅರ್ಧ ಅಂಕ ಇರುತ್ತದೆ. ಯಾಕೆ ನಾನಿದು ಮೌಲ್ಯಮಾಪನದ ಮಾನದಂಡಗಳನ್ನು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ವಿದ್ಯಾರ್ಥಿಗಳೇ, ವರದಿಯ ಈ 4 ಹಂತಗಳನ್ನು ನೀವು ಫಾಲೋ ಅಪ್ ಮಾಡಬೇಕಾಗುತ್ತದೆ. ಈ ಫಾರ್ಮೇಟ್ ಅನ್ನು ನೀವು ಬಳಸಬೇಕಾಗುತ್ತದೆ. ಈ ಹಂತಗಳಲ್ಲಿ ಒಂದು ಹಂತ ಬರ್ದಿಲ್ಲ ಅಂದ್ರೆ ನಿಮಗೆ ಆ ಹಂತದ ಮೊದಲನೇ ಹಂತ ಬರ್ದಿಲ್ಲ ಅಂದ್ರೆ ಅರ್ಧ ಅಂಕ ಹೋಗುತ್ತದೆ, ಎರಡನೆಯ ಹಂತ ಬರ್ದಿಲ್ಲ ಅಂದ್ರೆ ಒಂದು ಅಂಕ ಹೋಗುತ್ತದೆ, ಇನ್ನು ಬಾಡಿಯಲ್ಲಿ ನೀವೇನೂ ಬರ್ದಿಲ್ಲ ಅಂತ ಹೇಳಿದ್ರೆ ಆ ಮೂರನೇ ಹಂತನೂ ಹೋಗುತ್ತದೆ. ವರದಿಗಾರರ ನಾಲ್ಕನೇ ಹಂತ ಇದೆಯಲ್ಲ, ಇದು ನಿಮಗೆ ರುಜು ಮತ್ತು ಸಹಿ ಮಾಡಲಿಲ್ಲ ಅಂದ್ರೆ ಅದು ಹೋಗುತ್ತದೆ. ಯಾವುದೇ ಒಂದು ಹಂತ ನೀವು ಬರ್ದಿಲ್ಲ ಅಂದ್ರೂ, ಒಂದು ಸ್ಟೆಪ್ ಅನ್ನು ನೀವು ಫಾಲೋ ಅಪ್ ಮಾಡಲಿಲ್ಲ ಅಂದ್ರೂ ಸಹ ನಿಮಗೆ ಆ ಸ್ಟೆಪ್ಪಿಗೆ ತಕ್ಕಾಗಿರುವ ಅಂಕವನ್ನು ನೀವು ಕಳೆದುಕೊಳ್ಳುತ್ತೀರಾ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಶಿಕ್ಷಕರೇ, ಕಳೆದ ವರ್ಷ ವರದಿ ರಚನೆ ಮಾಡುವಂತ ಸಂದರ್ಭದಲ್ಲಿ ಅನೇಕ ಮಕ್ಕಳುಗಳು ವರದಿ ರಚನೆ ಮಾಡಿದ್ರು. ಈ ಮೌಲ್ಯಮಾಪನ ಮಾಡುವಂತ ಸಂದರ್ಭದಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಇದರಿಂದ ಮೋಸ ಹೋಗಿದ್ದಾರೆ, ಅಂಕಗಳು ಸಿಗಲಿಲ್ಲ. ಅಥವಾ ಹೊಸ ಶಿಕ್ಷಕರೇ ಇರ್ಬೋದು ಅಥವಾ ಹಳೆಯ ಶಿಕ್ಷಕರೇ ಇರ್ಬೋದು, ಯಾರೇ ಇರ್ಬೋದು. ಯಾಕಂದ್ರೆ ಮಕ್ಕಳಿಗೆ ವರದಿ ರಚನೆ ಮಾಡಿದಾರಂದ್ರೆ ಆ ಹಂತಕ್ಕೆ ತಕ್ಕಾಗಿ CBSE board ನಮಗೆ ಅಂಕವನ್ನು ಕೊಟ್ಟಿದೆ. ನಾವು ಮಕ್ಕಳಿಗೆ ಯಾವುದೇ ರೀತಿಯ ಮೋಸ ಆಗದ ಹಾಗೆ ಅಂಕವನ್ನು ಕೊಡಬೇಕಾಗುತ್ತದೆ. ಅನೇಕ ಸಲ ಅನೇಕ ವರ್ಷದಲ್ಲಿ ಕೂಡ ಮೌಲ್ಯಮಾಪನದ ಸಂದರ್ಭದಲ್ಲಿ ಮಕ್ಕಳಿಗೆ ಇದರಿಂದ ಅಂಕವನ್ನು ಕಳೆದುಕೊಳ್ಳುತ್ತಾ ಇದ್ದಾರೆ. ದಯವಿಟ್ಟು ಅಂಕವನ್ನು ಕೊಡಿ. ಈಗ ನಿಮ್ಮ ಶಾಲೆಯಲ್ಲಿ, ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಮಿಡ್ ಟರ್ಮಲ್ಲೇ ಮಕ್ಕಳಿಗೆ ಈ ಅಂಕವನ್ನು ಕೊಟ್ಬಿಡಿ. ನಮಗೂ ಒಂದು ಪ್ರಾಕ್ಟೀಸ್ ಆಗುತ್ತದೆ, ಮಕ್ಕಳಿಗೂ ಒಂದು ಪ್ರಾಕ್ಟೀಸ್ ಆಗುತ್ತದೆ. ಇಲ್ಲಿ 2 ಅಂಕ ಬಂದಿದೆ, 1.5 ಅಂಕ ಬಂದಿದೆ, 3 ಅಂಕ ಬಂದಿದೆ, ಯಾವ ಸ್ಟೆಪ್ ನೀವು ಬರ್ದಿಲ್ಲ ಅನ್ನೋದನ್ನು ಮಕ್ಕಳಿಗೆ ಈ ತಿಳುವಳಿಕೆಯನ್ನು ನೀವು ಮಿಡ್ ಟರ್ಮಲ್ಲಿ ಕೊಟ್ಟರೆ ಖಂಡಿತವಾಗಿ ಮಗು ಫೈನಲ್ ಹಂತದಲ್ಲಿ ಮಗು ಬರ್ದೇ ಬರೆಯುತ್ತದೆ. ಮತ್ತು ಶಿಕ್ಷಕರುಗಳು ನಾವುಗಳು ಸಹ ನಾವು ವ್ಯಾಲ್ಯೂಯೇಷನ್ಗೆ ಹೋದಾಗ ಆ ಅಂಕಕ್ಕೆ ನಾವು ಆ ಹಂತಕ್ಕೆ ನಾವು ಅಂಕ ಕೊಡ್ಬೇಕನ್ನೋದು ನಮಗೂ ಸಹ ಗೊತ್ತಾಗುತ್ತದೆ. ಅದನ್ನು ನಾವು ಈಗಲಿಂದನೇ ಒಂದು ಪ್ರಾಕ್ಟೀಸ್ ಮಾಡೋಣ ಅನ್ನೋದಕ್ಕೆ ನಾನು ಮತ್ತೊಂದು ಸಲ ವರದಿಯ ರಚನೆ ಮಾಡುವುದು ಹೇಗೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ವರದಿಯ ರಚನೆ ಇದು 4 ಅಂಕದ ಪ್ರಶ್ನೆಗಳಾಗಿರುತ್ತದೆ. 4 ಅಂಕಗಳು ಇರುತ್ತದೆ ಈ ಪ್ರಶ್ನೆಗೆ. ಈ ಅಂಕ ಹೇಗೆ ಬರುತ್ತದೆ ಅಂತ ಗೊತ್ತಾಯ್ತಲ್ಲ. Step 1, step 2, step 3, step 4 ಹೀಗೆ ಅಂಕಗಳು ಸಿಗುತ್ತದೆ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಮೈಸೂರಿನಲ್ಲಿ ನಡೆದ ನಾಡಹಬ್ಬ ದಸರಾ ಕಾರ್ಯಕ್ರಮದ ಕುರಿತು ಒಂದು ವರದಿಯನ್ನು ಸಿದ್ಧಪಡಿಸಿ ಅಂತ ನಿಮಗೆ ಯಾವುದೇ ವಿಷಯ ಬರ್ಬೋದು ಮಕ್ಕಳೇ, ವಿಷಯ ಯಾವುದಾದ್ರೂ ಬರ್ಬೋದು, ನೀವು ವರದಿಯನ್ನು ಸಿದ್ಧಪಡಿಸಬೇಕಾಗುತ್ತದೆ. ಒಂದು ಉದಾಹರಣೆಯನ್ನು ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಮೈಸೂರು ದಸರಾ ಅಂತ ಕೇಳಿದಕ್ಕಾಗಿ ಮೈಸೂರು ದಸರಾ ಎಷ್ಟೊಂದು ಸುಂದರ ಅಂತ ಹೇಳಿ ನೀವೊಂದು ಈ ರೀತಿಯಾದಂತಹ ಒಂದು ಶೀರ್ಷಿಕೆಯನ್ನು ಕೊಟ್ಟುಕೊಳ್ಳಿ ಮಕ್ಕಳೇ. ಬೇರೆ ಬೇರೆ ರೀತಿಯಲ್ಲಿ ಕೊಡಬಹುದು, ಓಕೆನಾ? ಹಾಗೆಯೇ ಮೈಸೂರು ಅಂತ ಕೊಟ್ಟು 8/10/2023 ಈ ರೀತಿ ಸ್ಥಳ ಮತ್ತು ದಿನಾಂಕವನ್ನು ಕೊಡುವುದನ್ನು ಮರೆಯಬೇಡಿ ಮಕ್ಕಳೇ. ಎರಡನೆಯ ಸ್ಟೆಪ್ ಇರುತ್ತದೆ ಇದು.
ಹಾಗಾಗಿ ಮೈಸೂರು ದಸರಾ ಎಷ್ಟು ಸುಂದರ, ನಮ್ಮ ಕನ್ನಡ ನಾಡಿನ ಬಹುದೊಡ್ಡ ಹಬ್ಬ. ನವರಾತ್ರಿಯ ಸಮಯದಲ್ಲಿ ದಸರಾ ಹಬ್ಬವನ್ನು ನೋಡಲು ಜನರು ದೇಶ ವಿದೇಶಗಳಿಂದ ಬಂದಿದ್ದರು. ಮೈಸೂರು ಅರಮನೆಯನ್ನು ದೀಪಗಳಿಂದ ಅಲಂಕಾರ ಮಾಡಿದ್ದರು. ಮೈಸೂರು ದಸರಾವು ಸುಂದರವಾಗಿ ಕಾಣುವ ವಿಶ್ವ ಪ್ರಸಿದ್ಧವಾದ ಹಬ್ಬ. ಮಹಾರಾಜರ ಕುಟುಂಬದವರು ಚಾಮುಂಡಿ, ದುರ್ಗಾ, ಲಕ್ಷ್ಮಿ ಆಯುಧ ಪೂಜೆಯ ಮಾಡುವುದನ್ನು ಪ್ರತಿ ವರ್ಷ ಇಲ್ಲಿ ನೋಡಬಹುದಾಗಿದೆ. ಗೊಂಬೆಗಳ ಅಲಂಕಾರ, ಪ್ರತಿದಿನ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಮೈಸೂರು ದಸರಾ ಸಂದರ್ಭದಲ್ಲಿ ಜಂಬೂ ಸವಾರಿ ವಿಶೇಷವಾಗಿತ್ತು. ಆ ದಿನ ಮೆರವಣಿಗೆಯಲ್ಲಿ 750 ಕೆಜಿ ಚಿನ್ನದ ಅಂಬಾರಿ ಹೊತ್ತ ಆನೆ, ಬನ್ನಿ ಮರದ ಪೂಜೆ, ದಾರಿಯ ಉದ್ದಕ್ಕೂ ಜಾನಪದ ನೃತ್ಯಗಳು ಜನರಿಗೆ ಆನಂದ ನೀಡಿದವು. ಇಡೀ ನಗರ ಸಾಂಸ್ಕೃತಿಕ ಇತಿಹಾಸವನ್ನು ಸಾರಿದವು. ಒಟ್ಟಿನಲ್ಲಿ ಮೈಸೂರು ದಸರಾ ಕಾರ್ಯಕ್ರಮವು ಸೊಬಗಿನಿಂದ ಕೂಡಿತ್ತು ಅನ್ನೋದನ್ನು ನೀವು ಮಕ್ಕಳೇ ದಸರಾ ಹಬ್ಬದ ಬಗ್ಗೆ ಕೇಳಿದರೆ ಇಷ್ಟು ಬರೆದ್ರೆ ನಿಮಗೆ ಬಾಡಿಗೆ 2 ಅಂಕ ಸಿಗುತ್ತದೆ. ಅಷ್ಟೇ ಅಲ್ಲ, ನಂತರ ವರದಿಗಾರರ ಸಹಿ, ಈ ಸ್ಟೆಪ್ಪನ್ನು ನೀವು ಮರಿಬೇಡಿ, ಈ ಹಂತವನ್ನು ಮರೆಯಬೇಡಿ ಮಕ್ಕಳೇ. ಇದು ನಿಮಗೆ ಅರ್ಧ ಅಂಕದ ಹಂತ ಆಗಿರುತ್ತದೆ. ಇದು ನೀವು ಬರ್ದಿಲ್ಲ ಅಂದ್ರೆ ನಿಮಗೆ ಸಿಗೋದಿಲ್ಲ. ಒಂದು ನಾನು ಉದಾಹರಣೆಯನ್ನು ತೋರಿಸಿದ್ದೀನಿ, ಸ್ಟೆಪ್ ಯಾವ ರೀತಿ ಬರಿಬೇಕು ಅನ್ನೋದನ್ನು. ಓಕೆನಾ ಮಕ್ಕಳೇ, ನಿಮಗೆ ಸಾಮಾನ್ಯವಾಗಿ ಅರ್ಥವಾಗಿದೆ ಅಂತ ನಾನು ಅಂದುಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಕೇಂದ್ರೀಯ ಪಠ್ಯ ಕನ್ನಡ ವಿದ್ಯಾರ್ಥಿಗಳಿಗಾಗಿ CBSE ವಿದ್ಯಾರ್ಥಿ ಅಷ್ಟೇ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಮತ್ತು ನೋಡುಗರೆಲ್ಲರಿಗೂ, ಶಿಕ್ಷಕರಿಗೂ, ಮಕ್ಕಳಿಗೂ ಎಲ್ಲರಿಗೂ ಕನ್ನಡ ವ್ಯಾಕರಣ ಸಿಂಗಾರ, ಹೊಚ್ಚ ಹೊಸ ಸಿಂಗಾರ, ಇದು CBSEನ ಸಿಲೆಬಸ್ಸನ್ನು ಒಳಗೊಂಡಿರುವಂತಹ ಏಕೈಕ ಪುಸ್ತಕ ಅಂತ ನಾನು ಹೇಳ್ತಾ ಇದ್ದೀನಿ ಮಕ್ಕಳೇ. ಈ ಪುಸ್ತಕವನ್ನು ಹೆಚ್ಚು ಹೆಚ್ಚು ಕೊಂಡು ಓದಿರಿ. ಅಷ್ಟೇ ಅಲ್ಲ, ಪುಸ್ತಕಕ್ಕಾಗಿ ಸಂಪರ್ಕಿಸಿ ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಮನೆಯನ್ನು ತಲುಪುತ್ತದೆ ಅಂತ ಹೇಳ್ತಾ ಮಕ್ಕಳೇ, ನಿಮಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಯಾರ್ಯಾರು ಆಗಲ್ಲೋ ಈ ಕೂಡಲೇ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you. Bye bye.